ನಮೋ ಶ್ರೀ ರಾಘವೇಂದ್ರಾಯ ನಮಃ. ನಮ್ಮ ಹಾಸನದಲ್ಲಿ ರಾಘವೇಂದ್ರ ಮಠ ಇದೆಯಲ್ಲ, ಅಲ್ಲಿ ನಂಜನಗೂಡಿಗೆ ಸಂಬಂಧಪಟ್ಟಂಥ ರಾಘವೇಂದ್ರ ಮಠ ಅದು.
ಹೌದು.
ಅಲ್ಲಿ ವ್ಯವಸ್ಥಾಪಕರು ಅವರೆಲ್ಲರೂ ಕೂಡ ಅಲ್ಲೇ ಇದ್ದರು, ಎಲ್ಲಿ ಮಂತ್ರಾಲಯದಲ್ಲಿ ಇದ್ದರು, ಆಯಿತಾ.
ಶಾಖ ಹಾಂ. ಸರಿ.
ಅವರು ನಮ್ಮ ಸುಬುಧೇಂದ್ರ ತೀರ್ಥರ ಮಗಳ ವಿವಾಹೋತ್ಸವ ಇತ್ತು, ಜ್ಞಾಪಕ ಇದೆಯಾ ನಿಮಗೆ?
ಹ್ಮ್. ಹಾಂ.
ಈ ತಿಂಗಳಲ್ಲಿತ್ತು. ಅವರು ಅದಕ್ಕೋಸ್ಕರ ಅವರೆಲ್ಲ ಅಲ್ಲಿಗೆ ಹೋಗಿದ್ರು.
ಹಾಂ.
ಅವಾಗ ನಮ್ಮನ್ನು ಕೂಡ ನಾವು ನಮ್ಮ ಶ್ರೀ ರಾಘವೇಂದ್ರ ಸೇವಾ ಸಮಿತಿ ಅಂತ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ, ನಮ್ಮನ್ನು ಕೂಡ ಅಲ್ಲಿಗೆ ಕರೆದ್ರು ಅವರು ವ್ಯವಸ್ಥಾಪಕರು ಎಲ್ಲರೂ ಕೂಡ.
ಹಾಂ. ಹಾಂ. ಹಾಂ.
ಅದಕ್ಕೆ ನಾವು ಏನಕ್ಕೋಸ್ಕರ ಹೋದ್ವಿ ಅಂತಂದರೆ,
ಹಾಂ.
ನಮ್ಮ ಮಠದಲ್ಲಿ ಶ್ರೀನಿವಾಸ ಕಲ್ಯಾಣ ಮಾಡಬೇಕು, ಅದಕ್ಕೆ ಸುಬುಧೇಂದ್ರ ತೀರ್ಥರನ್ನ ಆಹ್ವಾನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿಗೆ ಹೋದ್ವಿ.
ಹಾಂ. ಹಾಂ. ಹಾಂ.
ನಾವೆಲ್ಲ ಒಂದು ಇನೋವಾ ಮಾಡ್ಕೊಂಡು ಒಂದು 7 ಜನ ಹೋದ್ವಿ.
ಸರಿ.
ಆ ವ್ಯವಸ್ಥಾಪಕರು ಮತ್ತು ಇನ್ನೊಬ್ಬರು ಅವರಲ್ಲೇ ಇದ್ದರು, ಆಯಿತಾ.
ಸರಿ. ಹ್ಮ್.
ಆಮೇಲೆ ಅಲ್ಲಿಗೆ ಹೋದ್ವಿ. ಅವತ್ತೊಂದು ದಿವಸ ಎಲ್ಲರಿಗೂ ದರ್ಶನ ಆಯಿತು, ಎಲ್ಲ ಆಯಿತು.
ಹಾಂ. ಹಾಂ.
ಕಾರಣಾಂತರಗಳಿಂದ ರಾಯರು ನನ್ನನ್ನು ಅಲ್ಲೇ ಉಳಿಸ್ಕೊಂಡ್ಬಿಟ್ರು.
ಹ್ಮ್.
ನಾನು ಕೂಡ ಇನೋವಾದಲ್ಲಿ ವಾಪಸ್ ಹೋಗ್ಬೇಕಾಗಿತ್ತು.
ಹಾಂ.
ನಿಮ್ಮನ್ನು ಕೂಡ ಆಹ್ವಾನ ಮಾಡಿದ್ದೆ, ಜ್ಞಾಪಕ ಇರ್ಬೇಕು ತಮಗೆ ಅಲ್ವಾ?
ಹೌದು. ಹೌದೌದು. ಹೌದು. ಹೌದು.
ಏನೋ ಒಂದು ಸಣ್ಣ ಪುಟ್ಟ ನಮ್ಮ ಡ್ರೈವರ್ಗೂ ನನಗೂ ಒಂದು ಸಣ್ಣ ಪುಟ್ಟ ಏನೋ ಒಂದು ಸ್ವಲ್ಪ ಜಗಳ ಆಯಿತು ಯಾವುದೋ ವಿಚಾರಕ್ಕೆ.
ಹಾಂ. ಮನಸ್ತಾಪ. ಹ್ಮ್.
ಅದು ರಾಯರ ಪ್ರೇರಣೆನೇ ಇರ್ಬೋದು, ಗೊತ್ತಿಲ್ಲ ನನಗೆ.
ಹಾಂ.
ಅವರೆಲ್ಲ ಇನೋವಾದಲ್ಲಿ ವಾಪಸ್ ಹೊರಟೋದ್ರು.
ಹಾಂ.
ನಾನು ಆ ರಾತ್ರಿ ಅಲ್ಲೇ ತಂಗಿದ್ದೆ.
ಹಾಂ.
ಇದರಲ್ಲಿ ಮಠದಲ್ಲೇ ನನಗೊಂದು ರೂಮ್ ಮಾಡಿಕೊಟ್ಟಿದ್ರು ಅಲ್ಲಿಯವರು.
ಹಾಂ. ಹಾಂ.
ನಾನು ಅಲ್ಲೇ ತಂಗಿದ್ದೆ.
ಸರಿ.
ಆಮೇಲೆ ಮಾರನೇ ದಿವಸ ನಾನು ಮಠಕ್ಕೆ ಹೋದೆ. ಅಲ್ಲಿ ರಾಯರ ದರ್ಶನ ಮಾಡಿಕೊಂಡೆ, ಪ್ರಾರ್ಥನೆ ಮಾಡಿಕೊಂಡೆ, ಮತ್ತು ನನ್ನ ಸೇವಾ ಕಾರ್ಯಗಳೇನಿದೆ ನಾನು ಮಾಡ್ತಾ ಇದ್ದೆ, ಆಯಿತಾ.
ಹಾಂ. ಹಾಂ. ಹೌದು. ಹ್ಮ್.
ಇನ್ನು ಸಂಜೆ ರಥೋತ್ಸವದ ಸಮಯ ಬಂತು, ಆಯಿತಾ.
ಹಾಂ. ಸರಿ.
ಸಾವಿರಾರು ಜನ ಇದ್ದಾರೆ ಅವತ್ತು ರಥೋತ್ಸವ ಸಮಯದಲ್ಲಿ.
ಹೌದು. ಹ್ಮ್.
ಅಲ್ಲಿ ರಥ ಎಳೆಯೋಕ್ಕೆ ಯಾರಿಗೆ ಅವಕಾಶ ಕೊಡ್ತಾರೆ ಅಂದರೆ, ಯಾರು ರಥೋತ್ಸವ ಸೇವೆ ಮಾಡಿರ್ತಾರೆ ಅವರ ಪರಿಜನರಿಗೆ ಕೊಡ್ತಾರೆ, ಹೌದಲ್ವಾ?
ಹಾಂ. ಹಾಂ. ಹೌದು.
ಅಷ್ಟು ಸುಲಭವಾಗಿ ಬೇರೆಯವ್ರು ಯಾರಿಗೂ ಕೂಡ ಕೊಡೋದಿಲ್ಲ.
ಹೌದು.
ಹಾಂ, ಆಯಿತಾ.
ಹ್ಮ್.
ನಾನೇನಿಲ್ಲ ಸತತವಾಗಿ ಓಂ ನಮೋ ಶ್ರೀ ರಾಘವೇಂದ್ರ ಇನ್ಮ, ಓಂ ನಮೋ ಶ್ರೀ ರಾಘವೇಂದ್ರ ಇನ್ಮ ಅಂತ ಹೇಳ್ಕೊಂಡು ಅಲ್ಲಿ ದೂರ ನನ್ನ ಪಾಡಿಗೆ ನಾನು ನಿಂತಿದ್ದೆ.
ಹ್ಮ್. ಹಾಂ. ಹಾಂ.
ಅಲ್ಲಿ ಒಬ್ಬ ಪುರೋಹಿತರು ನನ್ನ ಕರೆದ್ಬಿಟ್ಟು ರಥ ಎಳಿಯಪ್ಪ ಅಂತಂದ್ಬಿಟ್ಟು ಕೊಟ್ಬಿಟ್ರು.
ಹಾಂ. ಅದೇ ನಿಮ್ಮ ಪಾಡಿಗೆ ನೀವು ಮಂತ್ರ ಬೀಜಾಕ್ಷರ ಮಾಡ್ತಾ ಇದ್ರಿ, ಇಲ್ಲಿ ಕರೆದ್ರು ಅವರು.
ಹಾಂ, ಅವ್ರು ನನ್ನ ಕರೆದ್ಬಿಟ್ಟು ರಥ ಎಳೆಯೋಕ್ಕೆ ಅವಕಾಶ ಮಾಡಿಕೊಟ್ರು.
ಹಾಂ. ಹಾಂ.
ಇದು ರಾಯರ ದಯೆ ಅಲ್ಲದೆ ಇನ್ನೇನು, ಆ ಸಾವಿರಾರು ಜನದಲ್ಲಿ ನನ್ನನ್ನು ಕರಿಬೇಕು ಅಂತಂದರೆ
ಹಾಂ. ಹೌದು.
ಆ ರೀತಿ ಆಯಿತು, ಆಯಿತಾ.
ಹ್ಮ್.
ರಥ ಎಲ್ಲ ಎಳೆದೆ, ತುಂಬ ಖುಷಿ ಆಯಿತು. ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನಗೆ.
ಹೌದು. ಹ್ಮ್.
ಇಷ್ಟೆಲ್ಲ ಆಯಿತು. ನಂತರ ರಥೋತ್ಸವ ಎಲ್ಲ ಮುಗ್ದೋಯ್ತು.
ಹ್ಮ್.
ಆಮೇಲೆ ನಿಮಗೆ ಬೆಳ್ಳಿ ಬಾಗಿಲಿದೆ ಗೊತ್ತಲ್ಲ ನಿಮಗಲ್ಲಿ, ಬೆಳ್ಳಿ ಬಾಗಿಲು ರಾಯರ ಬೃಂದಾವನ ಪಕ್ಕದಲ್ಲೇನೆ ನಾವು ಹೋಗುವಂಥದ್ದು ಇರುತ್ತಲ್ವ ಜಾಗ, ಅಲ್ಲೆಲ್ಲ ಯಾರಿಗೆ ಬಿಡ್ತಾರೆ?
ಹೌದು, ಬೆಳ್ಳಿ ಬಾಗಿಲು. ಹ್ಮ್. ಹ್ಮ್. ಹಾಂ. ಹಾಂ.
ಸ್ವಲ್ಪ ರಾಜಕೀಯದವ್ರಿಗಾಗಿರ್ಬೋದು, ಇಲ್ಲ ಸೆಲೆಬ್ರಿಟೀಸ್ಗಾಗಿರ್ಬೋದು, VIPsಗೆ ಅಲ್ಲಿ ಬಿಡ್ತಾರೆ ಅಲ್ವಾ?
ಹಾಂ. ಹೌದು.
ಅಷ್ಟು ಸುಲಭವಾಗಿ ಕಾಮನ್ ಪರ್ಸನಿಗೆ ಬಿಡ್ತಾರಾ?
ಹಾಂ. ಇಲ್ಲ. ಹಾಂ.
ಇಲ್ಲ ಅಲ್ವಾ? ತುಂಬ ಕಷ್ಟ ಇದೆ ಅಲ್ವ ಬಿಡೋದು.
ಹ್ಮ್. ಹೌದು.
ನಾನು ಆ ಜಾಗದಲ್ಲಿ ಅದೇನೋ ಪ್ರತಿ ಸಲ ಹೋದಾಗೂ ಕೂಡ ಹತ್ತಿರದಿಂದ ದರ್ಶನ ಮಾಡಬೇಕು ಅನ್ನೋ ಒಂದು ಏನೋ ಒಂಥರ ನನಗೆ ಇದು ಆಸೆ, ಆಯಿತಾ?
ಹೌದು. ಹ್ಮ್.
ರಾಯರು ಇಲ್ಲೇ ಕೂತ್ಕೊಂಡು ನಮಸ್ಕಾರ ಮಾಡಿದ್ರು ಕೂಡ ಅವರು ಸಮರ್ಪಿಸ್ಕೊಳ್ತಾರೆ, ಅದು ಬೇರೆ ಪ್ರಶ್ನೆ.
ಹೌದು. ಹಾಂ.
ಆದರೆ ಏನೋ ಒಬ್ಬ ಭಕ್ತನಿಗೆ ಒಂಥರ ಹುಚ್ಚು, ರಾಯನ ಹತ್ತಿರದಿಂದ ನೋಡಬೇಕು ಅಂತ.
ಹೌದು, ಎಷ್ಟು ಹತ್ತಿರ ಆಗ್ತೀವೋ ಅಷ್ಟು ಒಳ್ಳೇದು ಅನ್ಸುತ್ತೆ ನಮಗೆ.
ಅಲ್ಲಿಂದ ನೋಡಬೇಕು ನೋಡಬೇಕು ಅಂತ ಏನೋ ಒಂಥರ.
ಹ್ಮ್.
ಅಲ್ಲೂ ಕೂಡ ನಾನು ಒಬ್ಬರನ್ನ ಕೇಳಿದೆ, ಅಲ್ಲಿ ಇದ್ದರು ಒಬ್ಬರು,
ಹಾಂ.
ಮೋಹನ್ಜಿ ಅಂತ ಅವ್ರ ಹೆಸರು, ಅವ್ರನ್ನ ಕೇಳಿದೆ, ಒಂಚೂರು ಅಲ್ಲಿಂದ ಬಿಡಿ ಅಂತ.
ಹಾಂ, ಹಾಂ.
ಅಯ್ಯೋ ಅಯ್ಯೋ ಅದೆಲ್ಲ ಸಾಧ್ಯ ಇಲ್ಲ, ಸುಮ್ಮನೆ ನಿಂತ್ಕೊಳ್ಳಪ್ಪ ಅಂತ ಅಂದರು.
ಹಾಂ. ಹಾಂ.
ಆಯಿತಾ? ನಾನು ಸುಮ್ಮನೆ ನಿಂತ್ಕೊಂಡು ಓಂ ನಮೋ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ನಿಂತಿದ್ದೆ ಸರ್.
ಹ್ಮ್.
ಸುಮಾರು ಒಂದು 20ರಿಂದ 25 ನಿಮಿಷ ಹಾಗೆಯೇ ನಿಂತಿದ್ದೆ.
ಹಾಂ. ಸರಿ. ಹಾಂ.
ಅದೇ ವ್ಯಕ್ತಿ ನನ್ನನ್ನು ಸೀದಾ ಬೆಳ್ಳಿ ಬಾಗಿಲೊಳಗಡೆ ಬಿಡಿಸ್ಬಿಟ್ರು.
ಹ್ಮ್. ಹಾಂ, ಹಾಂ.
ಸೀದಾ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು, ಹತ್ತಿರದಿಂದ ದರ್ಶನ ಮಾಡ್ಕೊಂಡು ಖುಷಿಯಾಗಿ ಈಚೆ ಬಂದೆ.
ಹಾಂ. ಹಾಂ. ಹಾಂ, ಹಾಂ.
ನೋಡಿದ್ರೆ ಆ ವ್ಯಕ್ತಿ ಅಲ್ಲೇ ಇದ್ದಂಥ ವ್ಯಕ್ತಿ ಅದು ಎಲ್ಲೋದ್ರೂ ಪತ್ತೇನೇ ಇಲ್ಲ.
ಹಾಂ. <chuckles> ಹಾಂ.
ಅದೇ ವ್ಯಕ್ತಿ ನನ್ನ ಒಳಗಡೆ ಬಿಡಿಸಿದ್ರು, ಯಾರು ಬಿಡಿಸಿದ್ರೋ ಗೊತ್ತಿಲ್ಲ ನನಗೆ.
ಹ್ಮ್.
ಆ ವ್ಯಕ್ತಿಗೆ ಒಂಚೂರು ಒಂದು thanks ಹೇಳಬೇಕು, ಅವ್ರಿಗೊಂದು ಕಾಲಿಗೆ ಬೀಳಬೇಕು ಅಂತ ಖುಷಿಗೆ ಹುಡುಕಾಡ್ತಿದ್ದೀನಿ.
ಹಾಂ. ಹಾಂ.
ಆ ಪಾರ್ಟಿಯಲ್ಲಿ ಇಲ್ವೇ ಇಲ್ಲ.
ಹ್ಮ್. ಹಾಂ, ಓಕೆ.
ಹಾಂ, ಹಂಗಾಯ್ತು.
ಹ್ಮ್.
ಹೋದಾಗೆಲ್ಲ ಏನಾದರೂ ಒಂದು ರಾಯರು <laughs> ಕೃಪೆ ತೋರ್ತಾ ಇರ್ತಾರೆ.
ಅವ್ರದ್ದು ಹೌದು.
ಹಾಂ,
ಅವೆಲ್ಲ ಭಾಗ್ಯ.
ಹೌದೌದು ಹೌದು, ಹಿಂಗಾಗ್ತಾ ಇರುತ್ತೆ.
ಅಲ್ಲಿ ಹೋದಾಗ್ಲೇ ನಿಮ್ಗೆ ಹಂಗಾಗುತ್ತೆ ಅಂದ್ರೆ ಅವೆಲ್ಲ ಆ ಜನ್ಮದ ಪುಣ್ಯ, ಈ ಜನ್ಮದ ಸೇವೆ
ಹಾಂ, ಹೌದೌದೌದು, ಏನೋ ಏನೋ ಗೊತ್ತಿಲ್ಲ.
ಅದೆಲ್ಲ ಎಲ್ಲ ಸೇರ್ಕೊಂಡಾಗ್ಲೇ ಇದು ಪವಾಡ ಆಗೋಕ್ ಸಾಧ್ಯ.
ಹೌದು, ನಿಜ ನಿಜ ನಿಜ. ಹ್ಞೂ.
ಯಾರಿಗೂ ಮೋಸ ಮಾಡಲ್ಲ ಅವರು.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.